ಇಟ್ಕೊಳ್ಳಿ, ನಿಮಗೆ ಎಷ್ಟು ಬೇಕು ಇಲ್ಲಿ ಇಟ್ಕೊಳ್ಳಿ. ಯಾವ್ದು ತಾಲೂಕು ಪಂಚಾಯತಿ ಫಂಡ್ ಯಾವ ಫಂಡಲ್ಲಿ ಬಂದದಪ್ಪ ಇದು?
ಸರ್, ಮೊದಲು S B M fresh fresh.
Sir, S B M first ಫೇಸಲ್ಲಿ sir, ಎಲ್ಲ ಕೂಡ ಎಸ್ ಬಿ ಎಮ್ಮಿಂದನೇ ಬಂದಿದ್ದು ಸರ್ ಅದು.
ಅಲ್ಲ, ಅದು ಇಷ್ಟು ಯಾಕೆ ಒಂದೇ ಗ್ರಾಮ ಪಂಚಾಯತಿಗೆ ಯಾಕೆ ಬಂತು?
ಅಲ್ಲ, ಅವಾಗ ಅದು ಅಲಾಟ್ಮೆಂಟ್ಸ್ ಇದ್ದಾಗ ಬಂದಿದ್ದು, ಫಸ್ಟ್ ಕಡೆ ಫಸ್ಟ್ ಫೇಸಲ್ಲಿ ಬಂದಿದ್ದು ಸರ್ ಅದು.
ಚೆಕ್ ಮಾಡಿ ನೋಡಿ ಅಮ್ಮ ಇವಾಗ. Let it be shifted to other ಗ್ರಾಮ ಪಂಚಾಯತಿಗೆ ಯಾವುದಾದ್ರು ಕಲೆ ಘಟಕಕ್ಕೆ. ಈಗ ಇದಕ್ಕೆ ಕುರುಬೂರು ಪಂಚಾಯತ್ಗೆ ಹೋಗ್ತೀವಿ ತಾನೆ ನಾವು?
ಹೌದು ಹೌದು ಸರ್, ಈಗ
ಅಲ್ಲಿ ನೋಡೋಣ ಈಗ, ಅಲ್ಲಿ ಗೊತ್ತಾಗುತ್ತೆ ಎಷ್ಟು ಮನೆ ಕಸ ತಗೊಳ್ತೀರಿ, ಏನು ಮಾಡ್ತೀರಿ. ಬಟ್ ಚೆನ್ನಾಗಿ ಓಡಿಸ್ತೀರಲ್ಲಮ್ಮ ಗಾಡಿ, ತೊಂದರೆ ಇಲ್ಲ. Very good. ಎಷ್ಟು ಜನ ಇದ್ದಾರೆ ನಮ್ಮಲ್ಲಿ ಲೇಡಿ ಡ್ರೈವರ್ಸ್ ಇಲ್ಲಿ
ಒಬ್ಬರೇ ಸರ್, ನಾನು ಒಬ್ಬಳೇ.
ಅಲ್ಲ, ಈ
ನಮ್ಮ ತಾಲೂಕಲ್ಲಿ?
ಸರ್, ಆರು ಜನ ಇದ್ದಾರೆ ಸರ್.
ಆರು ಜನ ಇದ್ದಾರೆ.
ಹ್ಞೂ.
ಇನ್ನೊಂದು ರೌಂಡ್ ನಡೀತಾ ಇದೆ.
ಎಷ್ಟೊತ್ತಿಗೆ ಸಿ ಟಿ ವಿ ಬೇಕಾಗತ್ತೆ ಇಲ್ಲಿ ನಿಮಗೆ ಏನಾದ್ರು? ಹಾಂ, ಯಾಕೆ ತೊಂದರೆ ಇಲ್ಲ ಅಂದರೆ?
ರಾತ್ರಿ ಟೈಮ್ ಬರ್ತಾರೆ ಸರ್, ಹುಡುಗರು ಬರ್ತಾರೆ ರಾತ್ರಿ
ಹಾಂ,
ಅಲ್ಲ, ಕುಡ್ಕೊಂಡು ಏನಾರು ಇರ್ತಾರ ಅಂತ ಎಣ್ಣೆ ಗಿಣ್ಣೆ
ಇರ್ತಾರೆ.
ಅದಕ್ಕೆ ಅದಕ್ಕೆ ಅದಕ್ಕೆ
ತೊಗೊಂಬಂದು.
ಈ ಸೈಡು ಜಾಸ್ತಿ, ಈ ಕಡೆ ಕಡಿಮೆ ಇದೆ ಸರ್. ಕಡಿಮೆ ಬಂದ್ಬಿಡ್ತಾರೆ. ಹತ್ತು ಎಲ್ಲೋ ಜಂಪ್ ಮಾಡಿ ಬರ್ತಾರೆ, ಗೇಟ್ ಬೀಗ ಹಾಕೊಂಡು ಹೋಗ್ತೀವಿ ನಾವು.
ಒಂದು round C C T V ಹಾಕ್ಸ್ಕೊಳ್ಳಿ ಇವಾಗ. ಅಂದರೆ ಅಟ್ಲೀಸ್ಟ್ ಒಂದು ಎರಡು ಸಿ ಸಿ ಟಿ ವಿ ಹಾಕಿಸಿ, ಒಂದು ನೈಟ್ ಲೈಟ್. ಅದು ಅದು ಗಾಡಿಗಳು ಅದೇ ಯಾಕೆ
ತಳ್ಳೋ ಗಾಡಿ. ಗಾಡಿ ಹೋಗಲ್ಲಲ್ವಾ, ಆ ಥರ.
ಪುಷ್ ಕಾರ್ಟ್ಸ್.
ಬೀದಿಗಳು ಚಿಕ್ಕ ಚಿಕ್ಕ ಬೀದಿ ಇದ್ದರೆ ಅಲ್ಲಿ ತಗೊಂಡು ಹೋಗ್ಬಿಟ್ಟು.
ಕಾರಿಗೆ ಕಾರಲ್ಲಿ ತಗೊಂಡು ಹೋಗ್ತೀರ ಅದನ್ನ?
ಒಂದು ತಗೊಂಡು ಹೋಗ್ತೀವಿ ಸರ್, ಎಲ್ಲ ತಗೊಂಡು.
ಒಂದು ತಗೊಂಡು ಹೋಗ್ತೀರಿ.
ಹ್ಞೂ.
ಈಗ ಒಂದು ಕೆಲಸ ಮಾಡೋಣ ಸರ್, ಅಕಸ್ಮಾತ್ ಏನಾದ್ರು ಬೇಕಾದ್ರೆ ಬೇರೆ ಕಡೆ ಶಿಫ್ಟ್ ಮಾಡ್ತೀನಿ ಸರ್ ಇದಕ್ಕೂ.
ಬೇರೆ ಕಡೆ ಬೇರೆ ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಶಿಫ್ಟ್ ಮಾಡಿಸಿ.
ಹಾಂ, ಮುದುಗ್ಮಲ್ಲ.
ಸುಮ್ಮನೆ ಇಲ್ಲಿ ಇದು ತುಕ್ಕಿಡ್ದು ಇದಾಗೋದು ಬೇಡ.
ಹಾಂ.
ಎಲ್ಲ ಯಾವ ಗ್ರಾಮ ಪಂಚಾಯತಿ ಬೇಕು ತಗೊಳ್ಳಿ, ನಿಮಗೆ ಎಷ್ಟು ಬೇಕು ಇಲ್ಲಿ ಇಟ್ಕೊಳ್ಳಿ. ಯಾವ್ದು ತಾಲೂಕು ಪಂಚಾಯತಿ ಫಂಡ ಯಾವ ಫಂಡಲ್ಲಿ ಬಂದದಪ್ಪ ಇದು?
ಸರ್, ಮೊದಲು S B M fresh fresh.
S B M first ಫೇಸಲ್ಲಿ sir, ಎಲ್ಲ ಕೂಡ ಎಸ್ ಬಿ ಎಮ್ಮಿಂದನೇ ಬಂದಿದ್ದು ಸರ್ ಅದು.
ಅಲ್ಲ, ಅದು ಇಷ್ಟು ಯಾಕೆ ಒಂದೇ ಗ್ರಾಮ ಪಂಚಾಯತಿಗೆ ಯಾಕೆ ಬಂತು?
ಅಲ್ಲ, ಅವಾಗ ಅದು ಅಲಾಟ್ಮೆಂಟ್ಸ್ ಇದ್ದಾಗ ಬಂದಿದ್ದು, ಫಸ್ಟ್ ಕಡೆ ಫಸ್ಟ್ ಫೇಸಲ್ಲಿ ಬಂದಿದ್ದು ಸರ್ ಅದು.
ಚೆಕ್ ಮಾಡಿ ನೋಡಿ ಅಮ್ಮ ಇವಾಗ. Let it be shifted to other ಗ್ರಾಮ ಪಂಚಾಯತಿಗೆ ಯಾವ್ದಾದ್ರು ಬೇಕು ಅಲ್ಲಿ ಶಿಫ್ಟ್ ಆಗಲಿ ಇದನ್ನ.
ಹ್ಞೂ ಸರ್, ಮಾಡಿಸಿ.
ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡಿದ್ದೀರಿ, ಕ್ಲೀನ್ಲಿನೆಸ್ ಆಯಿತು. ಪ್ಲಾಸ್ಟಿಕ್ ಬಾಟಲ್
ಚಿಪ್ಪು ಮತ್ತು ಇದು.
ಓಕೆ. ಇದು ಇದಕ್ಕೂ ಒಳ್ಳೆ ಸ್ವಲ್ಪ ಸ್ಕಿನ್ ಅಲರ್ಜಿ ಆದಂಗಿದೆ ನೋಡಿ ಅವ್ರ ಕೈಗೆ.
ಬಿಟ್ಟು ಎಲ್ಲ ಸುತ್ತಲಾಕಾದ್ಮೇಲೆ ನಮ್ಮ ವಾಟರ್ ಮ್ಯಾನ್.
ಅಲ್ಲ, ಅದೇ ಹೇಳ್ತಿರೋದು, ಅದನ್ನೆಲ್ಲ ಸ್ವಲ್ಪ ಡಾಕ್ಟರ್ಗಳಿಗೆ ತೋರಿಸ್ಕೊಳ್ಳಿ ಈಗ.
ಅದು ಎಲೆ ಅಡಿಕೆ. ಸರಿ ಸರ್, ಆಯ್ತು.
ಆಮೇಲೆ ಅದನ್ನೇ ಈಗ ಸೊ ಹಸಿ ಕಸ ಇದ್ರೆ ಕಷ್ಟ ಆಗುತ್ತೆ, ಒಣ ಕಸ ಹಸಿ ಕಸ ಬಕೆಟ್ ಕೊಟ್ಟಿರ್ತೀರಿ ನೀವು ಅಲ್ವಾ?
ಹಾಂ ಸರ್, ಎರಡು ಥರ ಕೊಟ್ಟಿದ್ದಾರೆ.
ಎನ್ಫೋರ್ಸ್ ಇಂಪ್ಲಿಮೆಂಟ್ ಮಾಡಬೇಕು. ಒಂದ್ಸಲ ಅಟ್ಲೀಸ್ಟ್ ಒಂದು ವಾರದಲ್ಲಿ ಒಂದ್ಸಲಿ ಅಥವಾ ಹದಿನೈದು ದಿವಸಕ್ಕೆ ಒಂದ್ಸಲಿ ಅವರೊಟ್ಟಿಗೆ ಗಾಡೀಲಿ ನೀವು ಹೋಗೋ ವ್ಯವಸ್ಥೆ ಮಾಡ್ಕೊಳ್ಳಿ. ಆವಾಗ ನೀವು ಹೋದರೆ ಸ್ವಲ್ಪ ಮಾತು ಕೇಳ್ತಾರೆ, ಇವ್ರ ಮಾತು ಕೇಳಲ್ಲ. ಇವಾಗ ನೀವು ಹೋಗಿ ಕಡ್ಡಾಯವಾಗಿ ಹಸಿ ಕಸ ಕೊಟ್ಟರೆ ನೀವು ಇದನ್ನು ಹಿಂಗೆ ಮಾಡೋಕ್ಕಾಗತ್ತೆ, ಜ ಪಂಚಾಯತಿ ಮನೆಯವ್ರು ಕೇಳೋ ವ್ಯವಸ್ಥೆ ಮಾಡಿ. ಎಷ್ಟು ಚೆನ್ನಾಗಿ ಘಟಕ ಇದೆ, ಅದನ್ನು ಉಪಯೋಗ ಚೆನ್ನಾಗಿ ಮಾಡ್ಕೊಳ್ಬೇಕು ನಾವು.